ಆತ್ಮೀಯ ರೈತ ಬಾಂಧವರೇ, ಎಲ್ರಿಗೂ ನಮಸ್ಕಾರ. ತಮಗೆಲ್ರಿಗೂ ಇಂದಿನ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ತೆಂಗು ನಮ್ಮ ರಾಜ್ಯದ ಪ್ರಮುಖವಾದಂತಹ ತೋಟಗಾರಿಕೆ ಬೆಳೆ ಮತ್ತು ಒಂದು ವಾಣಿಜ್ಯ ಬೆಳೆ ಕೂಡ. ಆದರೆ ನಮ್ಮ ತೆಂಗು ಬೆಳೆಗಾರರು ಇತ್ತೀಚಿನ ದಿನಗಳಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ ತೆಂಗುಗೆ ಬರ್ತಕ್ಕಂತಹ ಕೀಟ ಮತ್ತು ರೋಗಗಳ ಸಮಸ್ಯೆಗಳಿರಬಹುದು, ಅಥವಾ ಹವಾಮಾನ ವೈಪರೀತ್ಯಗಳಿಂದ ಆಗ್ತಕ್ಕಂಥ ಅಂದರೆ ಅತಿವೃಷ್ಟಿ, ಅನಾವೃಷ್ಟಿಯ ಕಾರಣಗಳಿಂದಾಗಿ ಇರಬಹುದು, ಅಥವಾ ಮಾರುಕಟ್ಟೆಯ ಧಾರಣೆಯಲ್ಲಿ ಆಗ್ತಕ್ಕಂತಹ ಈ ವ್ಯತ್ಯಯಗಳಿಂದ ಇರಬಹುದು, ಅಥವಾ ಕೂಲಿಯಾಳುಗಳ ಸಮಸ್ಯೆಗಳಿಂದ ಇರಬಹುದು. ಹೀಗೆ ನಮ್ಮ ರೈತರು ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾನೆ ಇದ್ದಾರೆ. ಹಾಗಾಗಿ ಪ್ರಸ್ತುತ ಇವತ್ತಿನ ಈ ಒಂದು ಸನ್ನಿವೇಶದಲ್ಲಿ ನಮ್ಮ ತೆಂಗು ಬೆಳೆಗಾರರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ತೆಂಗು ಬೆಳೆಯ ಪ್ರಮುಖ ಬೇಸಾಯ ಕ್ರಮಗಳು ಮತ್ತು ತೋಟಗಾರಿಕಾ ಇಲಾಖೆಯ ಯೋಜನೆಗಳು ಮತ್ತು ತೆಂಗು ಅಭಿವೃದ್ಧಿ ಮಂಡಳಿಯ ಯೋಜನೆಗಳ ಕುರಿತಂತೆ ನಮ್ಮ ರೈತರಿಗೆ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ತೋಟಗಾರಿಕಾ ಜಂಟಿ ನಿರ್ದೇಶಕರಾಗಿರ್ತಕ್ಕಂತಹ ಶ್ರೀ ಕದಿರೇಗೌಡರು ಈ ದಿವಸದ ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ಆತ್ಮೀಯ ರೈತ ಬಾಂಧವರು, ತಮಗೇನಾದರೂ ತೆಂಗಿನ ಬೇಸಾಯ ಕ್ರಮಗಳ ಕುರಿತಾಗಿರ್ಬೋದು ಅಥವಾ ತೋಟಗಾರಿಕಾ ಇಲಾಖೆ ಮತ್ತು ತೆಂಗು ಅಭಿವೃದ್ಧಿ ಮಂಡಳಿಯ ಯೋಜನೆಗಳ ಕುರಿತಾಗಿ ತಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನೀವು ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ನೀವು ಮಾಡಬೇಕಾಗಿದ್ದಷ್ಟೇ, ನಮ್ಮ ದೂರವಾಣಿ ಸಂಖ್ಯೆಗಳಾದಂತಹ ಒಂದು ಕಡೆ ಗುರುತು ಮಾಡ್ಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆಗಳಾದಂತಹ 080 2354 2599 ಇದು ಒಂದು ದೂರವಾಣಿ ಸಂಖ್ಯೆ. ಮತ್ತೊಂದು ದೂರವಾಣಿ ಸಂಖ್ಯೆ 080 2354 2699. ಈ ಎರಡು ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡುವ ಮೂಲಕ ನೀವು ಕೂಡ ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸಬಹುದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು ಸಂಕ್ಷಿಪ್ತವಾಗಿರಲಿ ಮತ್ತು ಇಂದಿನ ಚರ್ಚೆಯ ವಿಷಯಕ್ಕೆ ಸಂಬಂಧಪಟ್ಟಂತಿರಲಿ. ಆತ್ಮೀಯ ರೈತ ಬಾಂಧವರೇ ಹಾಗೂ Chandana Vahini ಯ ಎಲ್ಲ ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಶ್ರೀ ಕದಿರೇಗೌಡರನ್ನ ಈ ದಿನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ತೆಂಗು ಎಲ್ರಿಗೂ ಚಿರಪರಿಚಿತವಾದಂತಹ ಬೆಳೆ ಆದರೂ ಕೂಡ ಕಲ್ಪವೃಕ್ಷ ಅಂತ ಎಲ್ಲರಲ್ಲೂ ಕೂಡ ಅದು ಜನಜನಿತವಾಗಿರ್ತಕ್ಕಂಥದ್ದು.
ಕಾಮಧೇನು ಕಲ್ಪವೃಕ್ಷ ಅಂತಲೂ ಕರಿತೀವಿ. ಹೌದು.
ಆದರೂ ಕೂಡ ಈ ತೆಂಗು ನಮ್ಮ ಕೃಷಿಯಲ್ಲಿ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆಯನ್ನು ಪಡೆದಿದೆ, ಆ ಕುರಿತಾಗಿ ಒಂದಷ್ಟು ಪ್ರಾಥಮಿಕ ಮಾಹಿತಿಯನ್ನು ಮಾಡಿಕೊಡಿ.
ಇವತ್ತು ರಾಜ್ಯದಲ್ಲಿ ಇದೊಂದು ಪ್ರಮುಖ ವಾಣಿಜ್ಯ ಬೆಳೆ ಅಂತ ತಮಗೂ ಗೊತ್ತಿದೆ.
ಹಾಂ ಹ್ಞೂ ಹ್ಞೂ
ನಮ್ಮ ರಾಜ್ಯದಲ್ಲಿ ಸುಮಾರು 7 ಲಕ್ಷ ಹೆಕ್ಟೇರ್ನಲ್ಲಿ ಸುಮಾರು 15,000 ಎಕರೆಗಳಲ್ಲಿ ಈ ಬೆಳೆನ ಬೆಳೆಯಲಾಗ್ತಾ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ನಾವು ರಾಜ್ಯದ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದರೂ ಸಹ ಉತ್ಪಾದನೆ ಮತ್ತು ವಿಸ್ತೀರ್ಣದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀವಿ.
ಹ್ಞೂ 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 ಹ್ಞೂ
ಆದರೆ ನಮ್ಮ ಸರಾಸರಿ ಉತ್ಪಾದಕತೆ ಅಂದರೆ ಕಾಯಿ ಒಂದು ಮರಕ್ಕೆ ಎಷ್ಟು ಬರ್ತದೆ ಆ ರೀತಿ ನೋಡಿದಾಗ ನಾವು ಸುಮಾರು 5ನೇ ಸ್ಥಾನದಲ್ಲಿದ್ದೀವಿ.
ಹ್ಞೂ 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 ಹ್ಞೂ
ಅಂದರೆ ಸರಾಸರಿ ಇಳುವರಿಯಲ್ಲಿ ನಾವು ತುಂಬ ಹಿಂದೆ ಇದ್ದೀವಿ ಅಂತ ಹೇಳ್ಬೋದು ಇಲ್ಲಿ.
ಹ್ಞೂ ಹ್ಞೂ
ನಂತರ ನಮ್ಮಲ್ಲಿ ಸುಮಾರು 13 ಜಿಲ್ಲೆಗಳಲ್ಲಿ ಈ ಒಂದು ಬೆಳೆಯನ್ನು ಪ್ರಮುಖ ವಾಣಿಜ್ಯ ಬೆಳೆಯನ್ನಾಗಿ ಬೆಳೆಯಲಾಗ್ತಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ತನ್ನದೇ ಆದಂಥ ವೈಶಿಷ್ಟ್ಯಗಳಿದ್ದಾವೆ ಬೇರೆ ಬೇರೆ ಒಂದೊಂದು ಜಿಲ್ಲೆಯಿಂದ ಒಂದೊಂದು ಜಿಲ್ಲೆಗೆ.
ಹ್ಞೂ ಹ್ಞೂ
ಇವತ್ತು ತಮಗೆಲ್ಲ ಗೊತ್ತಿದೆ, ತುಮಕೂರಿನಲ್ಲಿ ಭಾಳಷ್ಟು ಪ್ರಸಿದ್ಧ ಬೆಳೆ ತಿಪಟೂರು ತೆಂಗಿನಕಾಯಿ ಅಂತಂದರೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ.
ಬೆಳೆ ಗೊತ್ತಿರುವಂಥದ್ದು. ಹೌದು.
ಅದೇ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ರೀತಿಯ ಒಂದು ವೈಶಿಷ್ಟ್ಯತೆಯನ್ನು ಪಡ್ಕೊಂಡಿದೆ ಇದು.
ಹ್ಞೂ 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 ಇನ್ನು ಇದರ ಒಟ್ಟು ತಳಿಗಳು ಅಂತ ಬಂದಾಗ ಕರ್ನಾಟಕ ರಾಜ್ಯದಲ್ಲಿ ಬೆಳೀತಾ ಇರ್ತಕ್ಕಂಥ ಪ್ರಮುಖ ತಳಿಗಳ ಕುರಿತಾಗಿ ನಮ್ಮ ರೈತರಿಗೊಂದಷ್ಟು ಮಾಹಿತಿಯನ್ನು ಮಾಡಿಕೊಡ್ತೀರಾ?
ಹಾಂ ಹಾಂ ಇವತ್ತು ಇದರಲ್ಲಿ ಸುಮಾರು 3 ರೀತಿ ತಳಿಗಳನ್ನು ನಾವು ಕಾಣ್ಬೋದು.
ಹ್ಞೂ ಹ್ಞೂ
ಎತ್ತರದ ತಳಿಗಳು, ಅದೇ ರೀತಿ ಗಿಡ್ಡ ತಳಿಗಳು, ಮತ್ತು ಸಂಕೀರ್ಣ ಅಂದರೆ ಹೈಬ್ರಿಡ್ಸ್ ಏನು ಕರಿತೀವಿ, ಅಥವಾ T into D, D into T ಈ ರೀತಿಯ ತಳಿಗಳನ್ನು ಕಾಣ್ಬೋದು.
ಹ್ಞೂ ಹ್ಞೂ
ಬಟ್ ಭಾಳ ಮುಖ್ಯವಾಗಿ ಇದರಲ್ಲಿ ಈ ನಾವು ಈ ಅರಸೀಕೆರೆ ಟಾಲ್ ಅಥವಾ ತಿಪಟೂರು ಟಾಲು ಇದು ಭಾಳ ಪ್ರಸಿದ್ಧಿಯನ್ನು ಪಡೆದಿದೆ.
ಹ್ಞೂ ಹ್ಞೂ
ಇನ್ನು ಇತ್ತೀಚೆಗೆ ಸ್ವಲ್ಪ ರೈತರು ಆಸಕ್ತಿ ತೋರಿಸ್ತಾ ಇದ್ದಾರೆ. ಅಂದರೆ T into D ಅಥವಾ D into T ಅಂತೇಳಿ 4 ವರ್ಷದಲ್ಲಿ ಇದು ಇಳುವರಿ ಬರುತ್ತೆ, ಸ್ವಲ್ಪ ಎತ್ತರನೂ ಕಡಿಮೆ ಇರುತ್ತೆ.
ಇಳುವರಿ ಬರ್ತಕ್ಕಂಥದ್ದು. ಹ್ಞೂ ಹ್ಞೂ
ಈ ಕಾರಣದಿಂದ ಇತ್ತೀಚೆಗೆ ಅದು ಸ್ವಲ್ಪ ಹೆಚ್ಚಿನ ಬೇಡಿಕೆಯೂ ಹೊಂದಿದೆ, ಬರ್ತಾ ಇದೆ.
ಹ್ಞೂ ಹ್ಞೂ ಬರ್ತಾ ಇದೆ. ದಿನೇ ದಿನೇ ಈ ತೆಂಗಿಗೆ ಸಾಕಷ್ಟು ಬೇಡಿಕೆಗಳ, ಉದಾಹರಣೆಗೆ ಎಳನೀರು ಇರ್ಬೋದು, ಸಾಕಷ್ಟು ಹೊಸ ಹೊಸ ರೀತಿಯ ಬೇಡಿಕೆಗಳು ಬರ್ತಾನೆ ಇದೆ.
ಹೌದು.
ಆದರೂ ಕೂಡ ನಮ್ಮ ರೈತರಿಗೆ ಒಂದಷ್ಟು ಸಂಕಷ್ಟ ತಪ್ಪಿದ್ದಲ್ಲ. ಅಂತಂದರೆ ಒಟ್ಟಾರೆ ಕಡಿಮೆ ಉತ್ಪಾದನೆಗೆ ಯಾವ ಥರ ಕಾರಣಗಳನ್ನು ತಾವು ಗುರುತಿಸಿದ್ದೀರಿ?
ಈಗ ನಾನು ಈಗಾಗಲೇ ಹೇಳಿದ್ದೆ, ಅಂದರೆ ಜಿಲ್ಲೆಯಿಂದ ಜಿಲ್ಲೆಗೆ ಸ್ವಲ್ಪ ವ್ಯತ್ಯಾಸಗಳು, ಹವಾಮಾನ ವೈಪರೀತ್ಯ ಇರ್ಬೋದು ಅಥವಾ ಬೆಳೆಯ ಪದ್ಧತಿ ಇರ್ಬೋದು, ಈ ರೀತಿಯ ವ್ಯತ್ಯಾಸ ಬರ್ತದೆ.
ಹ್ಞೂ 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 ಹ್ಞೂ
ಆದರೆ ಈಗ ನಾವು ಪ್ರಮುಖವಾಗಿ ಇವತ್ತು ನಮ್ಮ ಸರಾಸರಿ ಇಳುವರಿ ಅಂದರೆ ನಾವೇನು ಈಗ ರಾಷ್ಟ್ರ ಮಟ್ಟದಲ್ಲಿ 80 ಕಾಯಿ ಒಂದು ಮರಕ್ಕೆ ಬರ್ತಾ ಇದೆ, ಇದು ಬೇರೆ ರಾಜ್ಯಗಳಿಗೆ ನಾವು ಹೋಲಿಕೆ ಮಾಡಿದಾಗ ನಮ್ಮದು ತುಂಬ ಕಡಿಮೆ ಇದೆ.
ಹ್ಞೂ ಹ್ಞೂ
ಕೆಲವು ಜಿಲ್ಲೆಗಳಲ್ಲಿ 120, 150 ಈ ರೀತಿ ಬರ್ತಾ ಇದೆ.
ಹ್ಞೂ ಹ್ಞೂ
ನಮ್ಮದು ಮಾತ್ರ 75ರಿಂದ 80 ಅಂತ ನಾವು ಈಗಾಗಲೇ ಅಂಕಿಅಂಶನ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಇದಕ್ಕೆ ಪ್ರಮುಖ ಕಾರಣಗಳು ನಮ್ಮಲ್ಲಿ ಈಗ ಬಹುತೇಕ ಒಂದು 50ರಿಂದ 60% ವಿಸ್ತೀರ್ಣ ಏನಿದೆ ಇದು ಈ ಮಳೆಯಾಶ್ರಿತ ಪ್ರದೇಶದಲ್ಲಿದೆ.
ಹ್ಞೂ ಹ್ಞೂ
ಈ ಮಳೆಯಾಶ್ರಿತ ಪ್ರದೇಶದಲ್ಲಿ ಇರೋದರಿಂದ ನಾವು ಅದರ ಪೋಷಣೆ ನಾವು ಒಂದು ನಮ್ಮ ಎಷ್ಟು ಮಾಡಬೇಕಾಗಿದೆ ಪೋಷಣೆ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ಇಲ್ಲಿ ಈಗ ಯಾವಾಗ ನಾವು ಈ ಪೋಷಕಾಂಶಗಳನ್ನು ಅಥವಾ ಇದನ್ನು ಒಂದು ನಿರ್ವಹಣೆಯಲ್ಲಿ ನಾವು ಹೆಚ್ಚಿನ ಗಮನ ಹರಿಸಲ್ಲ, ಆಗ ಸರ್ವೇ ಸಾಮಾನ್ಯವಾಗಿ ಕೀಟ ಮತ್ತು ರೋಗಗಳ ಹಾನಿ ಜಾಸ್ತಿ ಆಗುತ್ತೆ.
ಹ್ಞೂ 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 ಉತ್ಪಾದನೆಯಲ್ಲಿ ಹ್ಞೂ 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 ಹ್ಞೂ
ಇದರಿಂದ ಉತ್ಪಾದನೆಯಲ್ಲಿ ಸಹ ಕಡಿಮೆ ಆಗುತ್ತೆ.
ಆಗ್ತಾ ಇದೆ. ನಾವು ಇನ್ನು ತಾವು ಹೇಳ್ತಾ ಇದ್ದೀರಿ ಪ್ರಮುಖವಾದ ಕೀಟಗಳು ಮತ್ತು ರೋಗಗಳ ಕುರಿತಾಗಿ, ಅದರ ಬಗ್ಗೆ ಚರ್ಚೆಯನ್ನು ಮುಂದುವರ್ಸೋಣ. ಈಗ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಆಗ್ಬೋದು
ಧಾರವಾಡದಿಂದ ನಮ್ಮ ರೈತರೊಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ. ತಮ್ಮ ಪ್ರಶ್ನೆಯನ್ನು ಕೇಳಿ.
ನಮಸ್ಕಾರ ಸರ್.
ಸಂಗಯ್ಯ ಸ್ವಾಮಿಯವರು ತಮ್ಮ ಪ್ರಶ್ನೆಯನ್ನು ಕೇಳಿ.
ಹೌದು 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 ಹೌದು, ಧಾರವಾಡ.
ಹಾಂ, ಧಾರವಾಡದಿಂದ ತಮ್ಮ ಪ್ರಶ್ನೆಯನ್ನು ಕೇಳಿ.
ನಮ್ಮದು ಅರ್ಧ ಎಕರೆ ಐತ್ರಿ.
ಹಾಂ
ಅದ್ರಾಗ ಯಾವ ತಳಿ ಹಚ್ಬೋದು? ಡ್ವಾರ್ಫ್ ತಳಿ ಯಾವುದು ಚಲೋ ಬರ್ತೋ, ಏನು ಲಾಂಗ್ ಟರ್ಮ್ ಬರ್ತಾವಲ್ಲ ಅರ್ಸಿಕೆರೆ ಟಾಲ್,
ಹ್ಞೂ ಹ್ಞೂ
ಅದನ್ನು ಹಚ್ಬೇಕು ಅಂತ ಕೇಳತ್ತೀನಿ.
ಹಾಂ ಹಾಂ ಸರ್, ಅವರಿಗೆ ಅರ್ಧ ಎಕರೆ ಜಾಗದಲ್ಲಿ
ತಾವು ಅರ್ಧ ಎಕರೆ ಇದೆ, T into D ಅಥವಾ D into T ಅಂದರೆ ನಾವೇನು ಸಂಕೀರ್ಣ ತಳಿಗಳು ಅಂತ ಹೇಳ್ತೀವಿ, ಅದಕ್ಕೂ ಹೋಗ್ಬೋದು.
ಹ್ಞೂ.
ಅಥವಾ ನಮ್ಮ ಭಾಳ ಪ್ರಸಿದ್ಧವಾಗಿರುವಂಥ ತಿಪಟೂರು ಟಾಲ್ ತಳಿಯನ್ನು ಸಹ ನಾವು ತಾವು ನಾಟಿ ಮಾಡ್ಬೋದು.
ಅಲ್ಲ, ತಿಪಟೂರು ಟಾಲ್ ಅಂತೀರಿ ನೀವು. ಈಗ ಅರ್ಧ ಎಕರೆ ಅಂದ ಕೂಡಲೇ ಏನು ಮುಂದಕ್ಕೆ ಹೋರಿ ಅಂದ್ರೆ ಮುಂದಕ್ಕೆ ಹೋರಿಯಪ್ಪ ಮುಂದಕ್ಕೆ ಹೋರಿಯಪ್ಪ ಅಂತಾರೆ ನಮಗೆ. ಅದಕ್ಕೆ ಬಂದಿರೋದು. ಅರ್ಧ ಎಕರೆಗೆ ಏನು ಸಬ್ಸಿಡಿ ಏನು ಸಿಗೋದಿಲ್ಲ, ಬೆನಿಫಿಟ್ಸ್ ಏನು ಸಿಗೋದಿಲ್ಲ ಅಂತಾರೆ.
ಅಲ್ಲ, ಸುತ್ತ ಹಾಕಿ ಅರ್ಧ ಎಕರೆ ಸುತ್ತ ಹಾಕಿದ್ರೂ ಈಗ ಒಂದು ಎಕರೆಗೆ ನಾವು 50 ಗಿಡ 60 ಗಿಡ ಅಂತ ಹೇಳ್ತೀವಿ, ಅದು ಒಂದು 30 ಆದರೂ ಬರುತ್ತೆ. 30 ಗಿಡನ ನೀವು ಅಲ್ಲಿ ಕೊಂಡಿಸ್ಬೋದು. ಸೊ 30ರಿಂದ ಆದಾಯ ನಾವು ಅಷ್ಟು ನಿರೀಕ್ಷೆ ಮಾಡ್ತಿದ್ರೂ ಮನೆಗೂ ಆಗುತ್ತೆ, ನಂತರ ಸ್ವಲ್ಪ ಅಲ್ಪ ಸ್ವಲ್ಪ ಆದಾಯನೂ ಪಡಿಬೋದು.
ಬಹುಶಃ ಸಂಗಯ್ಯ ಸ್ವಾಮಿಯವರೇ, ತಮಗೆ ಕಾರ್ಯಕ್ರಮದ ಕೊನೆಯಲ್ಲಿ ಕದಿರೇಗೌಡರ ನಂಬರ್ ಏನು ದೂರವಾಣಿ ಸಂಖ್ಯೆಯನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ ಎಲ್ಲ ವೀಕ್ಷಕರಿಗೂ ಕೂಡ. ಕೊನೆಯಲ್ಲಿ ತಾವು ಮತ್ತೊಮ್ಮೆ ಅವರಲ್ಲಿ ವೈಯಕ್ತಿಕ ಚರ್ಚೆಗಳನ್ನು ಮಾಡ್ಕೊಳ್ಳೋ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ಇನ್ನು ಸರ್, ತಾವು ಈಗ ಇನ್ನೊಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.
ಆಯ್ತು ಆಯ್ತು ಆಯ್ತು.
ಚನ್ನರಾಯಪಟ್ಟಣದಿಂದ ದೇವರಾಜನ್ ಅವರು ಕರೆ ಮಾಡಿದ್ದಾರೆ.
ಹಲೋ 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 ಸರ್, ನಮಸ್ಕಾರ ಕದ್ರೇಗೌಡ್ರು ಸರ್.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ, ಹೇಳಿ ದೇವರಾಜ್ ಹೇಳಿ.
ಸರ್, TV ನೋಡ್ತಾ ಇದ್ದೆ.
ಹಾಂ
ನಾವು ಒಂದು 100 ಸೊಸಿ ನೆಟ್ಟಿದ್ರಿ, 2 ವರ್ಷ ಆಯಿತು.
ಹಾಂ
ಅದು ಸೊಸಿಗಳಿಗೆ ಹುಳುಗಳು ಬೀಳ್ತಾ ಇದ್ದಾವೆ, ಹೋಗಿ ಸುಳಿ ಕಡ್ದು ಬಿಡ್ತದೆ, ಸೊಸಿಗಳು ನಾಶ ಆಯ್ತವೆ.
ಹಾಂ, ಅದು ಈ ರೈನಾಸರಸ್ ದುಂಬಿ ಅಂತ ಕರಿತೀವಿ. ಅದೇ ಸುಳಿನ ಹೊಡಿತಾ ಇದೆ.
ಹಾಂ, ಕರೆಕ್ಟ್. ಕೆಂಪು ಹುಳು, ಕರಿ ಹುಳು. ಹಾಂ.
ಕರಿ ಹುಳದು ಅದು ಸುಳಿನ ಹೊಡಿತದೆ. ಆಗ ನಿಮ್ಮದು ಅದು ಬೆಳವಣಿಗೆ ಇರೋದಿಲ್ಲ. ಸೊ ಹಾಗಾಗಿ ಅದಕ್ಕೇನು ಮಾಡಬೇಕು, ನೀವು ನಾಟಿ ಮಾಡಿದಾಗ ಬೇವಿನ ಹಿಂಡಿ ಪ್ಲಸ್ ಮರಳು ಅಂದರೆ ಸಮಭಾಗದಲ್ಲಿ ಆ ಗರಿ ಆ ಸುಳಿ ಭಾಗದಲ್ಲಿ ನೀವು ಹಾಕಿದರೆ ಅದು ಈ ದುಂಬಿ ಹೊಡಿಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕೆಂದರೆ ಅದರ ತಲೆ ಮತ್ತು ದೇಹದ ಮಧ್ಯೆ ಸ್ವಲ್ಪ ಗ್ಯಾಪ್ ಇರುತ್ತೆ, ಅಂದರೆ ಬೇರೆ ಬೇರೆ ಸಪ್ರೇಟ್ ಇದ್ದಂಗೆ ಇರುತ್ತೆ ಅದು ಹುಳದ್ದು, ದುಂಬಿ ಹುಳದ್ದು. ಸೊ ಅಲ್ಲಿ ಸೇರ್ಕೊಳ್ಳೋದ್ರಿಂದ ಆ ಮರಳು ಅದರ ಹಾನಿನ ನಾವು ತಡಿಬೋದು. ಅದು ಪಾಲಿಸಿದರೆ ಇದು ಸ್ವಲ್ಪ ನಿಯಂತ್ರಣ ಸಾಧ್ಯ ಆಗುತ್ತೆ.
ಬಹುಶಃ ಅವರ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಇನ್ನೊಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆ ಮುಂದುವರಿಸೋಣ.
ಆಯ್ತಾ, ಆಗ್ಬೋದು ಆಗ್ಬೋದು ಆಗ್ಬೋದು.
ರಾಜು ಅವರೇ ನಮಸ್ಕಾರ.
ರಾಜು ಅವರೇ ನಮಸ್ಕಾರ.
ಹಾಂ ಸರ್, ಹೇಳಿ.
ಹಾಂ ರಾಜು ಅವರೇ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಅದೇ ಸರ್, ನಮ್ಮ ಚಿತ್ರದುರ್ಗಕ್ಕೆ
ಹಾಂ
ಯಾವ ತಳಿ ಹಾಕಿದರೆ ನಮಗೆ ಬೆಸ್ಟ್ ಆಗುತ್ತೆ ಸರ್?
ಹಾಂ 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 ಚಿತ್ರದುರ್ಗದಲ್ಲಿ ಎಲ್ಲಿ, ಯಾವ ತಾಲೂಕು?
ಅಲ್ಲ,
ಸರ್, ಚಿತ್ರದುರ್ಗ ತಾಲೂಕು,
ಹಾಂ ಆಯಿತು. ಹಾಂ ಸರ್,
ಅದೇ ಹಳ್ಳಿ ಪಕ್ಕದಲ್ಲಿ ಹಳ್ಳಿ ಸರ್, ಕ್ಯಾದಿಗೆರೆ ಅಂತ.
ಆಯಿತು ಆಯಿತು.
ಸೊ ಆಗ್ಬೋದು. ಈಗ ನೀವು ತಿಪಟೂರು ಟಾಲೇ ಹಾಕಿ ತೊಂದರೆ ಇಲ್ಲ, ಇಲ್ಲ T into ಡಿನೂ ಹಾಕಿ ತೊಂದರೆ ಇಲ್ಲ, ಬರ್ತದೆ, ಏನು ಆ ಥರ ಏನು ತೊಂದರೆ ಇಲ್ಲ. ನಮ್ಮದು ಎಲ್ಲ ಮಣ್ಣು ಸೂಕ್ತತೆ ಇದೆ ತೆಂಗು ಬೆಳೆಗೆ, ತೊಂದರೆ ಇಲ್ಲ.
ಬಹುಶಃ ಅವರ ಪ್ರಶ್ನೆಗೆ ಮಾಹಿತಿ ಸಿಕ್ಕಿದೆ.
ಹಾಂ,
ಇನ್ನು ನಾವು ಮುಂದುವರೆಯೋದಾದರೆ, ತಾವು ತೆಂಗಿಗೆ ಬಾಧಿಸ್ತಕ್ಕಂಥ ಪ್ರಮುಖವಾದಂತಹ ಕೀಟಗಳ ಬಗ್ಗೆ ಹೇಳ್ತಾ ಇದ್ರಿ.
ಹೌದು,
ಪ್ರಮುಖವಾದಂತಹ ಕೀಟಗಳ ಕುರಿತಾಗಿ ಒಂದಷ್ಟು ಮಾಹಿತಿ ಕೊಡ್ತಾ ಹೋಗ್ತೀರಾ?
ಆಗ್ಬೋದು. ಈಗ ನಾವು ಮುಖ್ಯವಾಗಿ ಈಗ ನೋಡ್ತಾ ಇರೋದು ಈ ಕಪ್ಪು ತಲೆ ಹುಳು ಅಂತೇಳಿ ಅಥವಾ ಈ ಗರಿ ತಿನ್ನುವ ಹುಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದೇ ರೀತಿ ಈಗ ದುಂಬಿ, ಈಗಾಗಲೇ ಒಬ್ಬರು ನಮ್ಮ ರೈತರು ರೈನೋಸರಸ್ ದುಂಬಿ ಅಂತ ಹೇಳಿದ್ರು.
ಹ್ಞೂ ರೈನೋಸರಸ್ ದಿಂಬಿ ಕುರಿತಾಗಿ ರೈತರು ಕೇಳ್ತಾ ಇದ್ರು. ಹ್ಞೂ
ಆಮೇಲೆ ಕೆಂಪು ಮೂತಿ ಹುಳಿ ಅಂತ ಬರುತ್ತೆ.
ಹ್ಞೂ ಹ್ಞೂ
ನಂತರ ಇದೊಂದು ಬಿಳಿ ನೊಣ.
ಹ್ಞೂ ಹ್ಞೂ
ಇವು ಭಾಳ ಪ್ರಮುಖವಾಗಿ ಈ ಒಂದು ಬೆಳೆನ ಕಾಡುವಂಥ ಒಂದು ಕೀಟಗಳು.
ಹ್ಞೂ
ಕಪ್ಪು ತಲೆ ಹುಳು ತಮಗೆಲ್ಲ ಗೊತ್ತೇ ಇದೆ. ಬಹುತೇಕ ಇದೊಂದು ಅಲ್ಲಿ ಗುಚ್ಚೆ ಮಾದರಿಯಲ್ಲಿ, ಅಂದರೆ ಒಂದು ಪ್ಯಾಚಲ್ಲಿ ಬರುತ್ತೆ. ಅದನ್ನು ನೋಡಿದಾಗ ನಾವು ಬಹುತೇಕ ಸುಟ್ಟಂಗೆ ಕಾಣುತ್ತೆ. ಅಲ್ಲಿ ಚಿತ್ರನ ತಾವು ನೋಡ್ತಾ ಇದ್ದೀವಿ.
ಅದರ ಲಕ್ಷಣವನ್ನು ಗುರುತಿಸ್ಬೋದು ಹೇಳಿ, ನೋಡ್ಬೋದು ನಮ್ಮ ರೈತರು.
ಇದು ಏನಂದರೆ, ಇದು ಈ ಹುಳ ಅಲ್ಲೇನು ಮರಿ ಹುಳ ಏನಿದೆ, ಆ ಮರಿ ಹುಳ ಆ ಕ್ಲೋರೋಫಿಲ್ ಕಂಟೆಂಟ್ ಅಂದರೆ ಏನು ನಾವು ಪತ್ರಹರಿತನ್ನು ಅದು ಕೆರೆದು ತಿನ್ನೋದ್ರಿಂದ ಅದು ಒಂದು ರೀತಿ ಸುಟ್ಟಂತೆ ಕಾಣ್ತಾ ಇದೆ.
ಪತ್ರ ಹರಿತನ್ನು ಕೆರೆದು ತಿಂತಕ್ಕಂಥ. ಹ್ಞೂ ಹ್ಞೂ
ಇದು ನಾವು ಪ್ರಾರಂಭದಲ್ಲಿ ಸ್ವಲ್ಪ ಹೆಚ್ಚಿನ ಗಮನ ಹರಿಸಿದರೆ ಇದರ ನಿಯಂತ್ರಣ ಸಾಧ್ಯ. ಈಗ ನಮ್ಮಲ್ಲಿ ಬಹುತೇಕ ಇಲಾಖೆಯಲ್ಲಿ ಈ ಒಂದು ಪರೋಪಜೀವಿಗಳು, ಗೋನಿಯೋಜಸ್ ಪರೋಪಜೀವಿಗಳು ಅಂತ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಈ ಪರೋಪಜೀವಿಗಳನ್ನು 10ರಿಂದ 12 ಸಂಖ್ಯೆಯಲ್ಲಿ ಒಂದು ಮರಕ್ಕೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಇಲಾಖೆಯಿಂದ ಉತ್ಪಾದನೆ ಮಾಡಿ. ಅದನ್ನು ಒಂದು 3ರಿಂದ 4 ಸಲ ಬಿಡುಗಡೆ ಮಾಡಿದ್ದಲ್ಲಿ, ಅಂದರೆ ಸೂಕ್ತ ರೀತಿಯಲ್ಲಿ ಮರದ ಬುಡದಲ್ಲಿ ಹೋಗಿ ಬಿಡುಗಡೆ ಮಾಡಿದ್ದಲ್ಲಿ ಇದರ ಒಂದು ಹಾನಿಯನ್ನು ನಿಯಂತ್ರಿಸ್ಬೋದು.
ಹ್ಞೂ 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 ಹ್ಞೂ
ಅದೇ ರೀತಿ ಇನ್ನು ನಾವು ಈ ಅಜಾದರಿಕ್ತಿನ್ ಬೇವಿನ ಎಣ್ಣೆ ಹೇಳ್ತೀವಿ, ಅದನ್ನು 7.5 ml ಅಜಾದರಿಕ್ತಿನ್ 5% ಪ್ಲಸ್ 7.5 ml ನೀರಲ್ಲಿ ಬೆರೆಸಿ ಬೇರು ಮೂಲಕ ಕೊಡೋದ್ರಿಂದನೂ ಇದು ನಿಯಂತ್ರಣ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ನಾವು ನಿಯಂತ್ರಣಕ್ಕೆ ತರ್ಬೋದು ಸರ್. ಈಗ ಒಂದು ದೂರವಾಣಿ ಕರೆ ಇದೆ.
ಭಾಳ ಹೌದು
ಪ್ರದೀಪ್ ಅಂತೇಳಿ ಚಿತ್ತೂರಿಂದ ಕರೆ ಮಾಡಿದ್ದಾರೆ. ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ.
ಆಗ್ಬೋದು.
ನಮಸ್ಕಾರ ಪ್ರದೀಪ್ ಅವರೇ. ಪ್ರದೀಪ್ ಅವರೇ ನಮಸ್ಕಾರ, ತಮ್ಮ ಪ್ರಶ್ನೆನ ಕೇಳಿ.
ಹಾಂ ಸರ್, ನಮ್ಮ ತೋಟದಲ್ಲಿ ಒಂದು 100 ಮರ ಹತ್ತತ್ರ ರಸ ಹೊಡೆದ್ಬಿಟ್ಟಿದೆ ಸರ್.
ಏನಾಗಿದೆ?
ರಸ ಸೋರ್ತಿದೆ ಸರ್ ಬುಡದಲ್ಲಿ.
ಹಾಂ ಹಾಂ, ಕಾಂಡ ರಸ ಸೋರುವ ಸಮಸ್ಯೆ.
ಕಾಂಡ ರಸ ಸೋರ್ಬಿಟ್ಟು ಇಳುವರಿ ಫುಲ್ ಕುಂಠಿತವಾಗಿಬಿಟ್ಟಿದೆ ಸರ್.
ಹಾಂ, ಅದು ಈ ಸ್ಟೆಮ್ ಬ್ಲೀಡಿಂಗ್ ಅಂತ ಕರಿತೀವಿ ಅಥವಾ ಕಾಂಡ ಸೋರುವ ರೋಗ ಅಂತ ಕರಿತೀವಿ.
ಹಾಂ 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 ಹಾಂ
ಇದು ಮುಖ್ಯವಾಗಿ ಗಾಯ ಮಾಡಿದಾಗ, ಈಗ ಉಳುಮೆ ಮಾಡಿದಾಗ ಅಥವಾ ಬೇರೆ ಏನಾರ ಚಟುವಟಿಕೆಗಳು ಮಾಡಿದಾಗ ಇದು ಬಹುತೇಕ ಆ ಒಂದು ಫಂಗಸ್ ಅಂದರೆ ಶಿಲೀಂಧ್ರದಿಂದ ಹಾನಿಯಾಗುವಂಥ ಒಂದು
ಹ್ಞೂ ಹ್ಞೂ
ಸನ್ನಿವೇಶ ಭಾಳ ಇರ್ತದೆ.
ಹ್ಞೂ ಹ್ಞೂ
ಇದಕ್ಕೆ ನಾವು ಬಹುತೇಕ ಈ ಒಂದು ಎಕ್ಸಾಕೋನೋಜಲ್ ಅಂತ ಹೇಳ್ತೀವಿ. ಎಕ್ಸಾಕೋನೋಜಲ್ ಒಂದು ಕೀಟನಾಶಕ. ಅದನ್ನು 2 ml ಒಂದು 100 ml 100 ml ನೀರಿನಲ್ಲಿ ಮಿಶ್ರಣ ಮಾಡಿ ರೂಟ್ ಫೀಡಿಂಗ್ ಅಂದರೆ ಬೇರು ಮೂಲಕ ಅದನ್ನು ಕೊಡೋದ್ರಿಂದ ಇದೊಂದು ರೋಗ ತಡಿಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೂ ಒಂದು ಈ ಟ್ರೈಕೋಡರ್ಮಾ ಆರ್ಜಿಯಾನಮ್ ಅಂತ ಒಂದು ಜೈವಿಕ ನಿಯಂತ್ರಕ ಇದೆ. ಇದು ಒಂದು 5 ಗ್ರಾಮ್ ಒಂದು ಗಿಡಕ್ಕೆ ಹಾಕೋದ್ರಿಂದ ಸುತ್ತ ಬುಡ ಸುತ್ತ ಪಾತಿಗಳಲ್ಲಿ ಹಾಕೋದ್ರಿಂದ ಇದನ್ನು ನಿಯಂತ್ರಣ ಸಹ ಆಗುತ್ತೆ.
ಪಾತಿಗಳಲ್ಲಿ
ಬಹುತೇಕ ಇದಕ್ಕೆ ನಾವು ಹಾನಿ ಮಾಡಬಾರ್ದು. ಹಾನಿ ಮಾಡಿದಾಗ ಇದು ಶಿಲೀಂಧ್ರ ಭಾಳ ಸುಲಭವಾಗಿ ಪ್ರವೇಶ ಮಾಡುತ್ತೆ.
ಮತ್ತು ಮತ್ತು ತೋಟದಲ್ಲಿ ಬಹುತೇಕ ಹೆಚ್ಚಿನ ಒಂದು ಆರ್ದ್ರತೆ ವಾತಾವರಣ ನಿರ್ಮಾಣವಾದಾಗ ಬಹುಶಃ ಈ ಶಿಲೀಂಧ್ರಗಳ ಒಂದು ಹಾವಳಿ.
ಹೌದು, ಈ ನೀರು ಹರಿಸೋದ್ರಿಂದನೂ ಈಗ ನಾವು ಇದಕ್ಕೆ ಡ್ರಿಪ್ ಇರಿಗೇಷನ್ ಅಂತ ಅಂದರೆ ನೀರಾವರಿ ಕೊಡಬೇಕು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಥವಾ ಈ ಫ್ಲಡ್ ಇರಿಗೇಷನ್ ಮಾಡಿದಾಗ ನೀರು ಹರಿಸೋದ್ರಿಂದನೂ ಇದು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹೋಗುವಂಥ ಅವಕಾಶವೂ ಇರ್ತದೆ. ಸೊ ಇದು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ,
ಅಂದರೆ ಒಟ್ಟಾರೆಯಾಗಿ ಸಮಗ್ರ ರೋಗ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಿದಾಗ ಬಹುಶಃ ಕಾಂಡರಸ ಸೋರುವ ರೋಗವನ್ನು ಕೂಡ ನಿಯಂತ್ರಣಕ್ಕೆ ತರಬಹುದು.
ಅನುಸರಿಸಬೇಕಾಗುತ್ತೆ. ಕಾಂಡ ಸೊರವ ರೋಗ, ಅದೇ ರೀತಿ ಅಣಬೆ ರೋಗ, ಇವೆರಡೂ ಭಾಳ ಪ್ರಮುಖವಾಗಿ ತೆಂಗನ್ನು ಕಾಡುವಂಥ ಒಂದು ರೋಗಗಳಿವು.
ಅಣಬೆ ರೋಗ ತಾವು ಉಳಿದಂತಹ ಕೀಟಗಳ ಕುರಿತಾಗಿ ಹೇಳ್ತಾ ಇದ್ರಿ.
ಕೀಟಗಳು ಈಗ ಕಪ್ಪು ತಲೆ ಹುಳುಗೆ ಬಂದಿದೆ. ಇದು ಗೋನಿಯಸಸ್ ಬಿಡುಗಡೆ ಮಾಡೋದು ಒಂದು ರೀತಿ, ಆಮೇಲೆ ಬೇವಿನ ಎಣ್ಣೆನ ಸಿಂಪಡಣೆ ಮಾಡೋದು ಇನ್ನೊಂದು ರೀತಿ. ಸೊ ಇದು ಈಗ ನಮಗೆ ಎಲ್ಲ ಕಡೆ ಅಂತ ಗಮನಿಸ್ತಾ ಇರೋಂಥ ಒಂದು ರೋಗ ಇದು, ಅಂದರೆ ಇದು ಕೀಟ.
ಹ್ಞೂ ಹ್ಞೂ
ಇದು ಬಹುತೇಕ ರೋಗ ಥರನೇ ಕಾಣುತ್ತೆ, ಆದರೆ ಅದು ಬಾಧಿಸೋದು ಕೀಟ ಆಗಿರ್ತದೆ.
ಅದು ಕೀಟದ ಲಕ್ಷಣ ಗುರುತಿಸಬೇಕು ಪ್ರಾರಂಭದಲ್ಲೇ,
ಲಕ್ಷಣಗಳು. ಇನ್ನು ಈಗಾಗಲೇ ನಾವು ದುಂಬಿ ಬಗ್ಗೆ ಹೇಳಿದ್ದೀವಿ. ಅದು ಸುಳಿನ ಬಹುತೇಕ ಕತ್ತರಿಸೋದ್ರಿಂದ ಅದು ಗರಿನ ನಾವು ದೂರದಿಂದ ನೋಡಿದರೆ ಗರಿ ಒಂದು ರೀತಿ ಹಾರ ಹಾಕಿದಂಗೆ ಇರುತ್ತೆ, ಅದರ ಒಂದು ಎಕ್ಸ್ ಕತ್ತರಿಸ್ದಂಗೆ ಇರುತ್ತದೆ.
ಅಥವಾ ಎಕ್ಸ್ ಆಕಾರದಲ್ಲಿ ಒಂದೇ ಒಂದು ಕತ್ತರಿಸಿದ ಆ ರೀತಿಯಲ್ಲಿ ಕಾಣುತ್ತಾ ಇರುತ್ತೆ.
ಸೊ ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ, ಅದನ್ನು ಈ ನೀಮ್ ಕೇಕು ಆಮೇಲೆ ಮರಳು ಆ ಒಂದು ಸುಳಿ ಸುತ್ತ ಹಾಕೋದ್ರಿಂದ ಇದರ ಒಂದು ಹಾನಿಯನ್ನು ಕಡಿಮೆ ಮಾಡ್ಬೋದು.
ಬಾಧೆಯನ್ನು ನಾವು ನಿಯಂತ್ರಣಕ್ಕೆ ತರಬಹುದು.
ಅದೇ ರೀತಿ ಅಲ್ಲಿರುವಂಥ ದುಂಬಿನ ತೆಗಿಬೇಕು, ತೆಗೆದು ಅದನ್ನು ಒಂದು ಸಲಾಕೆ ತಗೊಂಡು ಅದು ತೆಗೆದು ಸರಳನ್ನು ತೆಗೆದು ಅದನ್ನು ನಾಶಪಡಿಸ್ಬೋದು.
ಕಬ್ಬಿಣದ ಒಂದು ಸರಳನ್ನು ಹಾಕಿ ತೆಗಿಬೇಕಾಗುತ್ತೆ.
ಇತ್ತೀಚೆಗೆ ನಮ್ಮ ಕೇಂದ್ರೀಯ ಸಂಶೋಧನೆ ಕೇಂದ್ರ ಅಂದರೆ ಸೆಂಟ್ರಲ್ ಪ್ಲಾಂಟೇಷನ್ ಕ್ರಾಪ್ಸ್ ಅಂತ ಒಂದು ಸಂಸ್ಥೆಯವರು ಒಂದು ಟ್ರ್ಯಾಪ್ ಅಂದರೆ ಟ್ರ್ಯಾಪನ್ನು ಡೆವಲಪ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಟ್ರ್ಯಾಪ್ಸನ್ನು ನಾವು ಕಟ್ಟೋದ್ರಿಂದ ಇದನ್ನು ಒಂದು ಎಕರೆಗೆ 4 ರಿಂದ 5 ಬಲೆಗಳನ್ನು ಕಟ್ಟೋದ್ರಿಂದನೂ ಇದನ್ನು ಆಕರ್ಷಣೆ ಮಾಡಿ ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಎಷ್ಟು ಬೇಕಾಗುತ್ತೆ ಒಂದು ಎಕರೆ ತೆಂಗಿನ ತೋಟಕ್ಕೆ ಬಲೆಗಳನ್ನು? ಸಾಧ್ಯತೆ ಇದೆ. ಇಲ್ಲೂ ಕೂಡ ಸಮಗ್ರವಾದ ನಿರ್ವಹಣಾ ಕ್ರಮಗಳು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ.
ನಿರ್ವಹಣೆ ಕ್ರಮಗಳು ಭಾಳ ಪ್ರಮುಖ ಪಾತ್ರ ವಹಿಸ್ತದೆ. ಅದೇ ರೀತಿ ಕೆಂಪು ಮೂತಿ ಹುಳು ಅಂತ ಇದೆ.
ಹ್ಞೂ ಹ್ಞೂ
ಇದು ಎಲ್ಲಿ ಹಾನಿಯಾಗುತ್ತೆ ಉಳುಮೆಯಿಂದ ಅಥವಾ ನಾವು ಬೇರೆ ಚಟುವಟಿಕೆಗಳಿಂದ ಮರಕ್ಕೆ ಹಾನಿಯಾದಾಗ ಇದು ಭಾಳ ಸುಲಭವಾಗಿ ಪ್ರವೇಶ ಮಾಡಿ ಅದು ಒಂದು ರೀತಿ ಈ ರೈನೋಸರಸ್ ದುಂಬಿ ರೀತಿಯೇ ಇದು ಸಹ ಹಾನಿ ಮಾಡೋ ಲಕ್ಷಣಗಳು ಭಾಳ ಇರ್ತದೆ.
ಹ್ಞೂ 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 ಹ್ಞೂ
ಇದಕ್ಕೆ ಪ್ರಾರಂಭದಲ್ಲಿ ಇದು ಗರಿಗಳ ಮಧ್ಯದಲ್ಲಿ ಇದನ್ನು ಹಾನಿ ಮಾಡೋದ್ರಿಂದ ಈ ಇಮಿಡಾ ಕ್ಲೋರೋಫಿಡ್ ಅಂತ ಹೇಳ್ಬಿಟ್ಟು ಒಂದು ಔಷಧಿ ಇದೆ, ಇದನ್ನು 1 ml 1 ಲೀಟ್ರಿಗೆ ಬೆರೆಸಿ ಸಿಂಪಡಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಥವಾ ಇಂಡೋಸ್ ಕಾರ್ಬ್ ಅಂತ ಹೇಳ್ಬಿಟ್ಟು ಒಂದು ಇಂಡಾಕ್ಸ್ ಕಾರ್ಬ್ ಅಂತ ಒಂದಿದೆ, ಅದನ್ನು ಸಿಂಪಡಣೆ ಮಾಡ್ಬೋದು.
ಇಂಡಾಕ್ಸಿಕಾರ್ಬ್ ಅಂತ ಹೇಳಿ.
2.5 ml ಒಂದು 2.5 ಲೀಟ್ರಿಗೆ ಇದನ್ನು ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದನೂ ಇದು ನಿಯಂತ್ರಣ ಸಾಧ್ಯ. ನಂತರ ಇದಕ್ಕೂ ಸಹ ಈಗ CPCRನವರು ಇದಕ್ಕೂ ಒಂದು ಟ್ರ್ಯಾಪ್ಸ್ ಬಲೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಇನ್ನೊಂದು ಬಿಳಿ ನೊಣ ಇನ್ನೊಂದು ಪ್ರಮುಖವಾದ ಅಭಿವೃದ್ಧಿಪಡಿಸಿದ್ದಾರೆ,
ಅದನ್ನು ಉಪಯೋಗ ಮಾಡೋದ್ರಿಂದ ಇದರ ನಿಯಂತ್ರಣ ಸಾಧ್ಯ ಆಗುತ್ತೆ.
ಸಾಧ್ಯ. ಇನ್ನು ಬಿಳಿ ನೊಣದ ಕುರಿತಾಗಿ ಹೇಳ್ತಾ ಇದ್ದಾರೆ.
ಇನ್ನು ಈ ಬಿಳಿ ನೊಣ ಅಂತೇಳಿ ಬಹುತೇಕ ಇದ್ರ ಸಿಂಪ್ಟಮ್ಸ್ ಅಂದರೆ ಹೇಗಿದೆ ಅಂತಂದರೆ ದೂರದಿಂದ ನೋಡಿದ್ರೆ ಕಪ್ಪು ಕಾಣುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಇದು ಒಂದು ಶಿಲೀಂಧ್ರ, ಇದು ಶಿಲೀಂಧ್ರನೇ.
ಹ್ಞೂ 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 ಹ್ಞೂ
ಅಲ್ಲಿ ಈ ನೊಣ, ಅಲ್ಲ ಶಿಲೀಂಧ್ರ ಅಲ್ಲ, ಇದು ನೊಣ. ಆ ನೊಣ ಇದನ್ನು ಕೆರೆದು, ಪತ್ರ ಇರ್ತವನ್ನ ಕೆರೆದು ಅದು ಶಿಲೀಂಧ್ರ ಅಭಿವೃದ್ಧಿಯಾಗಿ ಅದೊಂದು ಕರ್ರಿಗೆ ಕಪ್ಪು ಬಣ್ಣದ, ದೂರದಿಂದ ನಮಗೆ ಕಪ್ಪು ಬಣ್ಣದ ಒಂದು ಸಿಂಪ್ಟಮನ್ನು ನೋಡ್ಬೋದು.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಸ್ರವಿಸ್ತಕ್ಕಂತಹ ವಸ್ತುಗಳಿಂದ ಎರಡನೇ ಇನ್ನೊಂದು ಹ್ಞೂ ಹ್ಞೂ ಕಪ್ಪು ಬಣ್ಣದ ಕ್ರಮೇಣ ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಈಗ ಈ ಟ್ರ್ಯಾಪ್ಸ್, ಎಲ್ಲೋ ಹಳದಿ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ ಹೇಳ್ತೀವಲ್ಲ, ಅದು ಒಂದು 10 ಸಂಖ್ಯೆ ಒಂದು ಎಕರೆಗೆ ಉಪಯೋಗ ಮಾಡಿದರೆ ಇದನ್ನು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ.
ಹೌದು. ಹ್ಞೂ ಹ್ಞೂ ನಿಯಂತ್ರಣಕ್ಕೆ.
ಅಥವಾ ಬೇವಿನ ಎಣ್ಣೆ ಸಿಂಪಡಣೆ ಮಾಡಬೇಕು ಅಂತ ಹೇಳ್ತೀವಿ, ಸಿಂಪಡಣೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ.
ಹ್ಞೂ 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 ಹ್ಞೂ
ಭಾಳ ಮುಖ್ಯವಾಗಿ ಇಲ್ಲಿ ನಾವು ಈ ಪೋಷಕಾಂಶಗಳ ನಿರ್ವಹಣೆ ಇದು ಮಾಡಿದಾಗ ನಾವು ಒಂದು ಈ ನಿರೋಧಕ ಶಕ್ತಿ, ಸಸ್ಯಗಳಿಗೆ ಒಂದು ರೆಸಿಸ್ಟೆಂಟ್ ಪವರ್ ಅಥವಾ ನಿರೋಧಕ ಶಕ್ತಿ ಅಂತ ಹೇಳ್ತೀವೋ ಅದು ಕೊಡಲಿಕ್ಕೆ ಸಾಧ್ಯ
ಹ್ಞೂ ಸಸ್ಯಗಳಿಗೆ ಹ್ಞೂ ಹ್ಞೂ ಶಕ್ತಿಯನ್ನು ಕೂಡ ನಾವು, ಹಾಗಾಗಿ ಸಮಗ್ರ ಪೋಷಕಾಂಶಗಳು ಕೂಡ ರೋಗಗಳನ್ನು ಕೀಟಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ, ಸಾಧ್ಯ ಆಗುತ್ತೆ.
ಸಾಧ್ಯ ಆಗುತ್ತೆ. ಈಗ ನಾವು ಮನುಷ್ಯರಲ್ಲೇ ಅದೇ ಅಲ್ವಾ, ನಾವು ಸ್ವಲ್ಪ ಎಲ್ಲಿ ಆರೋಗ್ಯವಂತರಿರ್ತಾರೋ ಅಲ್ಲಿ ಸ್ವಲ್ಪ ಈ ರೋಗಗಳು ಬಂದ್ರೂ ಅವ್ರು ತಡ್ಕೊಳ್ಳೋಕ್ಕೆ ಒಂದು ಶಕ್ತಿ ಇರ್ತದೆ.
ನಮಗೂ ಕೂಡ ಉತ್ತಮವಾದ ಹ್ಞೂ ಹ್ಞೂ ತಡ್ಕೊಳ್ಳೋಂಥ ಶಕ್ತಿ ಇರುತ್ತೆ ಸ್ವಾಭಾವಿಕವಾಗಿ.
ಅದೇ ರೀತಿ ಮರಗಳಲ್ಲೂ ಸಹ ನಾವು ಒಂದು ಪೋಷಕಾಂಶ ನಿರ್ವಹಣೆಯನ್ನು ಮಾಡಬೇಕು.
ಅದೇ ರೀತಿಯಾಗಿ ಸರ್, ಈಗ ಒಂದು ದೂರವಾಣಿ ಕರೆ ಇದೆ. ರಾಜೇಶ್ ಅಂತೇಳಿ ತುರುವೇಕೆರೆಯಿಂದ ಕರೆ ಮಾಡಿದ್ದಾರೆ. ನಂತರದಲ್ಲಿ ಚರ್ಚೆಯನ್ನು ಮುಂದುವರ್ಸೋಣ. ರಾಜೇಶ್ ಅವರೇ ನಮಸ್ಕಾರ,
ಸರ್ ನಮಸ್ತೆ ಸರ್.
ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್ ಏನಿಲ್ಲ, ಇತ್ತೀಚೆಗೆ ನೈಸರ್ಗಿಕ ಕೃಷಿ ಝೀರೋ ಕಲ್ಟಿವೇಶನ್ ಅಂತಾರಲ್ಲ, ನಮ್ದು ಒಂದು 280 ಮರ ಇದಾವೆ ಸರ್.
ಹ್ಞೂ ಹ್ಞೂ
ಅದು ಇಷ್ಟು ವರ್ಷ 40 ವರ್ಷದ ಪ್ರಾಯದ ಮರಗಳು, ಇಷ್ಟು ವರ್ಷ ಉಳುಮೆ ಮಾಡ್ಕೊಂಡೇ ಬಂದಿದ್ದೀವಿ.
ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋ ನೋಡಿದ್ದೀವಿ, ಹಂಗೆ ಬಿಟ್ಟರೆ ಬರುತ್ತೆ, ಬೇರ್ಗೆಲ್ಲ ತೊಂದರೆ ಆಗುತ್ತೆ ಅಂತಾರಲ್ಲ.
ಹ್ಞೂ ಹ್ಞೂ
ಈ ಉಳುಮೆ ಮಾಡ್ದಲೇ ನೈಸರ್ಗಿಕವಾಗಿ ಬಿಟ್ಟು ಝೀರೋ ಕಲ್ಟಿವೇಶನಲ್ಲಿ ಇದು ಈಗೇನು ಇಳುವರಿ ಬರ್ತಾ ಇದೆಯಲ್ಲ ಅದೇ ಇಳುವರಿನ ಉಳಿಸ್ಕೋಬೋದಾ?
ಓಕೆ, ಆಯಿತು ಸರ್. ತಮ್ಮ ನಿಲುವು.
ಈಗ ಒಂದು 2ರಿಂದ 3 ವರ್ಷ ಬೇಕೇ ಬೇಕಾಗುತ್ತೆ.
ಹ್ಞೂ
ಯಾವುದೇ ಒಂದು ಸಾವಯವ ಕೃಷಿಯಲ್ಲಿ ನಾವು ಆ ಒಂದು ಪದ್ಧತಿಯನ್ನು ಅಳವಡಿಸಿದಾಗ ಒಂದು 3ರಿಂದ 4 ವರ್ಷ ಬೇಕಾಗುತ್ತೆ.
ಹ್ಞೂ ಹ್ಞೂ
ಆ ಮಣ್ಣಿನಲ್ಲಿ ನಮಗೆ ಬೇಕಾಗಿರುವಂಥ ಒಂದು ಆರ್ಗ್ಯಾನಿಸಮ್ಸ್ ಅಂತ ಏನು ಹೇಳ್ತೀವಿ ಅವೆಲ್ಲ ಅಭಿವೃದ್ಧಿ ಆಗಲಿಕ್ಕೆ ಒಂದು 3 ವರ್ಷ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇನ್ನು ಮುಖ್ಯವಾಗಿ ಸ್ವಲ್ಪ ಬೇವಿನ ಹಿಂಡಿ ಅಥವಾ ಈ ಒಂದು ಹೊಂಗೆ ಹಿಂಡಿ, ಈ ರೀತಿಯ ಒಂದು ಹಿಂಡಿಗಳನ್ನು ಕೊಟ್ಟಾಗ ನಾವು ಮಣ್ಣಿನ ಫಲವತ್ತತೆ ಹೆಚ್ಚಿಸ್ಬೋದು.
ಹ್ಞೂ ಹ್ಞೂ
ನಂತರ ಉಳುಮೆ ಮಾಡಲಿಲ್ಲ ಅಂದ್ರೂ ಆ ಪಾತಿ ಸುತ್ತ ನಾವು ಹಸಿರೆಲೆ ಬೀಜ ಗೊಬ್ಬರ ಹಾಕೋದ್ರಿಂದ, ಈ ರೀತಿ ಹಸಿರೆಲೆ ಗೊಬ್ಬರದ ಬುಡದಲ್ಲಿ ಹಾಕಿ ನಿರ್ವಹಣೆ ಮಾಡೋದ್ರಿಂದ ನಾವು ಇಳುವರಿ ಪಡಿಬೋದು ಅಂತ ಪಡಿಬೋದು, ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ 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 ಹಸಿರೆಲೆ ಗೊಬ್ಬರಗಳನ್ನು ನೈಸರ್ಗಿಕ ಕೃಷಿಯಲ್ಲೂ ಕೂಡ ಅವರು ಹ್ಞೂ ಹ್ಞೂ ಹ್ಞೂ
ಅದೇ ಇಳುವರಿನೂ ಪಡೀಲಿಕ್ಕೆ ಅವಕಾಶ ಇದೆ.
ಹ್ಞೂ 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 ಇನ್ನು ಕೆಲವು ಪ್ರಮುಖವಾದಂತಹ ರೋಗಗಳ ಕುರಿತಾಗಿ ತಾವು ಹೇಳ್ತಾ ಇದ್ರಿ. ಪ್ರಮುಖವಾದಂಥ ರೋಗಗಳು ಯಾವ್ಯಾವು ಅದನ್ನು?
ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ, ಕಾಂಡ ಸುರುವ ರೋಗ ಅಥವಾ ಸ್ಟೆಮ್ ಬ್ಲೀಡಿಂಗ್ ಅಂತ ಹೇಳ್ತೀವಿ, ಅಥವಾ ಇನ್ನೊಂದು ಅಣಬೆ ರೋಗ ಅಥವಾ ಈ ಬೇಸಲ್ ಸ್ಟೆಮ್ ರಾಟ್ ಅಂತೇಳಿ, ಎರಡೂ ಒಂದೇ, ಬಹುತೇಕ ಎರಡು ಶಿಲೀಂಧ್ರದಿಂದ ಬರ್ತದೆ.
ಹ್ಞೂ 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 ಅಣಬೆ ರೋಗ ಅಂತ ಕೂಡ ತಾವು ಹೇಳಿದ್ದೀರಿ. ಎರಡು ಕೂಡ ಬಹುತೇಕ ಶಿಲೀಂಧ್ರಗಳಿಂದನೇ.
ಇಲ್ಲಿ ನಾನು ಈಗಾಗಲೇ ಹೇಳಿದೆ, ಉಳುಮೆ ಮಾಡೋದ್ರಿಂದ ಗಾಯ ಆದಾಗ ಈ ಶಿಲೀಂಧ್ರ ಪ್ರವೇಶ ಆಗಿ ನಮಗೆ ಹಾನಿ ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಇದು ಬಹುತೇಕ ನಾವು ಎಕ್ಸೋಕೊನಜನಲ್ ಅಂತೇಳಿ ಡ್ರೆಂಚಿಂಗ್ ಅಥವಾ ಬೇರು ಸಮೇತ ಅಥವಾ ಬೇರು ಮೂಲಕ ಉಪಚಾರ ಮಾಡೋದ್ರಿಂದ ಇದರ ನಿಯಂತ್ರಣ ಸಾಧ್ಯ ಅಂತ ಹೇಳ್ತೀವಿ.
ಶಿಲೀಂಧ್ರನಾಶಕಗಳು ಮತ್ತು ಒಟ್ಟಾರೆಯಾಗಿ ಸಮಗ್ರ
ನಂತರ ಟ್ರೈಕೋಗ್ರಾಮ ಅರ್ಜಿಯಾನಮ್ ಅಂತೇಳಿ ಹೇಳಿದೆ, ಅದನ್ನು ಒಂದು 5 ಗ್ರಾಮ್ ಒಂದು ಗಿಡಕ್ಕೆ ಹಾಕೋದ್ರಿಂದ ಬಹುತೇಕ ನಿಯಂತ್ರಣ ಸಾಧ್ಯ ಆಗುತ್ತೆ.
ಹ್ಞೂ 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 ಅಂದರೆ ಜೈವಿಕ ನಿಯಂತ್ರಕ ಟ್ರೈಕೋಡರ್ಮ ಬಳಸೋದ್ರಿಂದ ಆರ್ಜಿಯಾನಮ್ ಅಂತ ಹೇಳಿ ಸಿಗುತ್ತದೆ.
ಟ್ರೈಕೋಡರ್ಮ ಆರ್ಜಿಯಾನಮ್ ಅಂತ ಇದು ನಮ್ಮ ಇಲಾಖೆಯಲ್ಲೂ ಸಿಗ್ತವೆ. ನಮ್ಮ ಕ್ಷೇತ್ರಗಳಲ್ಲಿ ಇದನ್ನು ಅಭಿವೃದ್ಧಿ ಮಾಡಿ ಮಾರಾಟ ಮಾಡ್ತಿದ್ದೆ. ಈ ಕೃಷಿ ವಿಶ್ವವಿದ್ಯಾಲಯಗಳು ಸಮಗ್ರ ಪದ್ಧತಿಯನ್ನು ಅನುಸರಿಸಬೇಕಾಗುತ್ತೆ, ಬೇಕಾಗುತ್ತೆ.
ಒಟ್ಟಾರೆಯಾಗಿ ಸಮಗ್ರ ಪೋಷಕ ಏನು ನಿರ್ವಹಣಾ ಕ್ರಮಗಳು ಬೇಕಾಗುತ್ತೆ. ಇನ್ನು ಸುಳಿಕೊಳೆ ರೋಗದ ಕುರಿತಾಗಿ ತಾವೆ ಸರ್, ಈಗ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆನ ಮುಂದುವರಿಸೋಣ.
ಹೌದು, ಸರಿ ಸರಿ.
ನಿಂಗೇಗೌಡ ಅಂಥೇಳಿ ಕರೆ ಮಾಡಿದ್ದಾರೆ.
ಹ್ಞೂ.
ನಮಸ್ಕಾರ ನಿಂಗೇಗೌಡ್ರೆ.
ನಮಸ್ಕಾರ ಸರ್.
ಹಾಂ ನಮಸ್ಕಾರ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್, 20-25 ವರ್ಷ ಆಗೈತೆ ಮರಗಳು ನೆಟ್ಟು.
ಹಾಂ
ಮರಗಳು ನೆಟ್ಟು 25 ವರ್ಷ ಆಗತ್ತೆ ತೆಂಗು ಸಸಿ ನೆಟ್ಟು.
ಹಾಂ ಹೇಳಿ.
ಆದರೆ ಸುಳಿ ಮಾತ್ರ ಒಣಗೋಯ್ತವೆ, ಎಲ್ಲ ಸೋರೋದಂಗೆ ಆಗ್ಬಿಟ್ಟವೆ ನಾಲ್ಕು ಮರ.
ಹ್ಞೂ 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 ಆಯಿತು.
ಅದು ಏನು ಅಂತಲೂ ಗೊತ್ತಾಯ್ತಾ ಇಲ್ಲ.
ಇಲ್ಲಿ ರಾಮನಗರದಿಂದ ಕರೆ ಮಾಡಿದ್ದಾರೆ ಸರ್. ಅಲ್ಲಿ ಪ್ರಾರಂಭದಲ್ಲೇ ಅವರಿಗೆ ಸಮಸ್ಯೆ, ಸುಳಿ
ಹಾಂ, ರಾಮನಗರ.
ಅಲ್ಲ, ನಿಂಗೇಗೌಡ್ರೆ, ಇದು ರೈನೋಸರಸ್ ದುಂಬಿ ಅಂತ ನಾವು ಹೇಳ್ಬೋದು ಸುಳಿ ಒಣಗೋದ್ರಿಂದ.
ಒಣಗ್ತಾ ಇದೆ.
ಆದರೆ ಬಹುತೇಕ ಈ ಎತ್ತರವಾಗಿ ಬೆಳೆದಂಥ ಮರಗಳಲ್ಲಿ ಈ ದುಂಬಿದು ಹಾನಿ ಅಷ್ಟೊಂದು ಕಡಿಮೆ ಇರ್ತದೆ.
ಹಾಂ,
ಅಂದರೆ ಅವರಿನ್ನೂ ನಾಟಿ ಮಾಡಿದ್ದಾರೆ ಇನ್ನು ಈಗ ಪ್ರಾರಂಭದಲ್ಲಿ
ಅಲ್ಲ, 25 ವರ್ಷ ಏನೋ ಹೇಳ್ತಾ ಇದ್ದಾರೆ,
25 ವರ್ಷ ಆಯ್ತು.
25 ವರ್ಷ ಅಂತೇಳಿ ಅಂಥ ಮರದಲ್ಲಿ ಸ್ವಲ್ಪ ಕಡಿಮೆ ಇದು ಈ ರೈನೋಸರಸ್ ದುಂಬಿ ಅಂತೇಳಿ.
25 ವರ್ಷದ. ನಿಂಗೇಗೌಡ್ರೆ, ಅದರ ಲಕ್ಷಣಗಳನ್ನು ಇನ್ನೊಮ್ಮೆ ಸ್ವಲ್ಪ ವಿವರವಾಗಿ ಹೇಳೋಕ್ಕಾಗತ್ತಾ?
ಹಾಂ, ಹೌದು ಸರ್, ಅದು ಸುಳಿ ಎಲ್ಲ ಜೋಲು ಬಿದ್ದುಬಿಟ್ಟು ಒಂದು ಗರಿ ಎಲ್ಲ ಮುರ್ದೋದಂಗೆ ಆಗೋಯ್ತವೆ.
ಹಾಂ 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 ಸುಳಿ ಎಲ್ಲ ಜೋತ್ ಬಿದ್ದಿದೆ.
ಹಾಂ, ಸೋರೋದಂಗೆ, ನೀರು ಬಿಡದೆ ಒಣಗೋಯ್ತವಲ್ಲ ಆ ಥರ.
ಈಗ ಟಿವಿಯ ಪರದೆ ಮೇಲೆ ತಮಗೆ ನೋಡಲಿಕ್ಕೆ ಸಿಗ್ತಾ ಇದೆ, ಆ ಥರ ಏನಾದರೂ ಲಕ್ಷಣಗಳಿದೆಯಾ?
ಇಲ್ಲ ಸರ್.
ಇಲ್ಲ ಇಲ್ಲ, ಇದು ದುಂಬಿಯಿಂದ ಬರುವಂಥದ್ದೇ.
ಆ ಥರದ್ದಲ್ಲ. ಹಾಂ ಹಾಂ
ಅಥವಾ ಇದು ಕೆಂಪು ಮೂತಿ ಹುಳು, ಅದು ಒಂದು ರೀತಿ ರೈನೋಸರಸ್ ದುಂಬಿನೇ.
ಹಾಂ
ಹ್ಞೂ ಹ್ಞೂ ಹ್ಞೂ
ಹಾಂ
ಅದು ಅವಕಾಶಗಳು ಭಾಳ ಇದ್ದಾವೆ ಇಲ್ಲಿ. ಆ ಥರ ಇದ್ದಾಗ ನೀವು ದಯಮಾಡಿ ನಮ್ಮನ್ನು ಸಂಪರ್ಕಿಸಿ, ನಾವು ಅಲ್ಲಿ ನಮ್ಮ ಅಧಿಕಾರಿನ ಕಳಿಸಿ ನೋಡೋಣ, ಅದು ಏನು ಯಾವ ರೀತಿ ಹಾನಿಯಾಗಿದೆ, ಏನು ಕಾರಣ ಅಂತ ನಾನು ಅದನ್ನು ನಮ್ಮ ಹೊಲ ಅಲ್ಲಿ ಭೇಟಿ ಕೊಟ್ಟಾಗ ಗೊತ್ತಾಗುತ್ತೆ ನಿಂಗೇಗೌಡ್ರೆ.
ಹಾಂ ಹಾಂ
ಬಹುಶಃ ಸುಳಿ ಕೊಳೆ ರೋಗದ ಲಕ್ಷಣಗಳೇನಾದರೂ ಇರ್ಬೋದಾ?
ಲಕ್ಷಗಳು ಇರ್ಬೋದು ಅಥವಾ ದುಂಬಿ ಇದು ಇದ್ದರೂ ಇರ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ನಾವು ಈಗ
ಅಥವಾ ನಿಂಗೇಗೌಡ್ರೆ, ಸಮೀಪದ ರೈತ ಸಂಪರ್ಕ ಕೇಂದ್ರಕ್ಕೆ ಏನಾದರೂ ಒಮ್ಮೆ ತೋಟಗಾರಿಕೆ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದ್ರೆ ಬಹುಶಃ ಅವರ ಸಮಸ್ಯೆಗೆ
ರೈತ ಸಂಪರ್ಕ ಕೇಂದ್ರ ಅಥವಾ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳಿರ್ತಾರೆ. ನೀವು ನನಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ನಾನು ಅಲ್ಲಿ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ನಿಂಗೇಗೌಡ್ರೆ.
ಹಾಂ ಭಾಳ ಸಂತೋಷ.
ಆಯ್ತು ಸರ್.
ಇನ್ನು ತಾವು ಪ್ರಮುಖ ರೋಗಗಳ ಕುರಿತಾಗಿ ಹೇಳ್ತಾ ಇದ್ರಿ,
ಹಾಂ, ರೋಗಗಳಂದರೆ ನಾನು ಅದೇ ಒಂದು ಸುಳಿಕೊಳೆ ರೋಗ ಅಥವಾ ಇನ್ನೊಂದು ಎಲೆ ಚುಕ್ಕಿ ರೋಗ ಇದೆ.
ಸುಳಿ ಕೊಳೆ ರೋಗ ಮತ್ತು ಎಲೆ ಚುಕ್ಕೆ ರೋಗ ಕೂಡ.
ಇದಕ್ಕೆ ನಾವು ಈ ಮ್ಯಾಂಕೋಸಬ್ ಅಂತ ಹೇಳ್ಬಿಟ್ಟು ಶಿಲೀಂಧ್ರನಾಶಕಗಳನ್ನು ಸಿಂಪಡಣೆ ಮಾಡಿದರೆ ತಡಿಬೋದು, ನಿಯಂತ್ರಣ ಮಾಡ್ಬೋದು ಅಂತ ಹೇಳ್ತೀವಿ. ಆದರೆ ಸ್ವಲ್ಪ ಇದು ಕಷ್ಟ ಸಾಧ್ಯ. ಸುಮಾರು 25-30 ಅಡಿ ಮರ ಇರುತ್ತೆ, ಅದಕ್ಕೆ ಸಿಂಪಡಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮ ಪ್ರಕಾರ ಇದಕ್ಕೆ ಈ ಪೋಷಕಾಂಶಗಳ ಒಂದು ನಿರ್ವಹಣೆ ಅಥವಾ ಸಮಗ್ರ ನಾವು ಆ ಬೇಸಾಯ ಕ್ರಮಗಳನ್ನು ಅನುಸರಿಸಿದಲ್ಲಿ ಇದರ ನಿಯಂತ್ರಣ ಸಾಧ್ಯ.
ನಿರ್ವಹಣೆ ಮತ್ತು ಸಮಗ್ರ ನಿರ್ವಹಣಾ ಕ್ರಮಗಳು ಬೇಕಾಗತ್ತೆ. ಹ್ಞೂ ಹ್ಞೂ
ಮತ್ತು ನೀರು ಕೊಡಬೇಕಾಗುತ್ತೆ, ಯಾಕಂದರೆ ಇದು ಹೆಚ್ಚು ನೀರನ್ನು ಬಯಸುವಂಥ ಒಂದು ಬೆಳೆ.
ಹ್ಞೂ ಹ್ಞೂ
ಸುಮಾರು ಬೇಸಿಗೆಯಲ್ಲಿ 45ರಿಂದ 50 ಲೀಟ್ರು ಒಂದು ಮರಕ್ಕೆ ಕೊಡಬೇಕಾಗುತ್ತೆ.
ಬೇಕಾಗತ್ತೆ.
ಆ ರೀತಿಯ ಒಂದು ಸಮಗ್ರ ಬೇಸಾಯ ಪದ್ಧತಿಗಳನ್ನು ಅನುಸರಿಸಿದ್ದಲ್ಲಿ ಉಳುಮೆ ಮಾಡಬೇಕಾಗತ್ತೆ, ಹಸಿರೆಲೆ ಗೊಬ್ಬರ ಬಿತ್ತನೆ ಮಾಡಬೇಕು, ಬೇವಿನ ಹಿಂಡಿ ಹಾಕಬೇಕು.
ಹ್ಞೂ
ಈ ರೀತಿ ಕೊಟ್ಟಾಗ ತಾನಾಗಿ ಒಂದು ನಿರೋಧಕ ಶಕ್ತಿ ಉತ್ಪತ್ತಿಯಾಗಿ ನಾವು ಈ ರೀತಿಯ ರೋಗ ಮತ್ತು ಕೀಟಗಳಿಂದ ಸ್ವಲ್ಪ ದೂರ ಇಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು.
ಕೀಟಗಳನ್ನು ಹತೋಟಿ. ಈಗ ಒಂದು ದೂರವಾಣಿ ಕರೆ ಇದೆ. ಕಲಾವತಿ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ ಕಲಾವತಿ ಅವರೇ.
ಹಾಂ, ನಮಸ್ಕಾರ ಸರ್.
ಹಾಂ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ಸರ್, ನಾವು ತೋಟದಲ್ಲಿ ಅಡಿಕೆ ಜೊತೆಗೆ ಸೈಡಿಗೆ ಬದಿಯಲ್ಲಿ ಒಂದು ಗಿಡ ಹಾಕಿದ್ದೀವಿ. 6 ಇಯರ್ಸ್ ಆಗಿದೆ ಸರ್, ಅವು ಇನ್ನೂ ಮೇಲಕ್ಕೆ ಬಂದಿಲ್ಲ ಸರ್, ಏನು ಹಾಗೇ ಕೂತಿದಾವು.
ಹ್ಞೂ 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 ಸರ್,
ಅಡಿಕೆಗೆ ಏನು ಹಾಕ್ತೀವಿ ಅದೆಲ್ಲ ಗೊಬ್ಬರ ಎಲ್ಲ ಹಾಕಿದ್ದೀವಿ ಸರ್, ನೀರೆಲ್ಲ ಇದೆ.
ಅಲ್ಲ, ಇದೇನು ಬಹುತೇಕ ಅಲ್ಲಿ ಏನೋ ನೆರಳಿದೆಯಾ? ತುಂಬ ಆ ಕಡೆ ಈ ಕಡೆ ನೆರಳಿರ್ಬೇಕಾ?
ಇಲ್ಲ sir, open place sir, open place. Actually ಅಡಿಕೆಗೆ ನೆರಳಾಗಲಿ ಅಂತಲೇ ಹಾಕಿದ್ದು ನಾವು. ಓಪನ್ ಪ್ಲೇಸ್ ಇದೆ, ಏನು ಮರಗಳಿಲ್ಲ, ಏನು ಗಿಡಗಳಿಲ್ಲ.
ಯಾವ ಊರು ಅಂತ ಹೇಳಿದ್ರಿ ಕಲಾವತಿಯವರು?
ದಾವಣಗೆರೆ ಸರ್, ದಾವಣಗೆರೆ.
ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ.
ಹಾಂ ಸರ್.
ಇದು ಆ ರೀತಿ ಆಗಲಿಕ್ಕೆ ನೆರಳಿಲ್ಲ ಅಂತಂದರೆ ಅದರ ಬೆಳವಣಿಗೆ ಇರುತ್ತೆ, ತೊಂದರೆ ಆಗೋದಿಲ್ಲ. ಅಥವಾ ಇದು ಮಣ್ಣಿಂದ ಏನಾದರೂ
ಹಾಂ, ಮಣ್ಣಿನಿಂದ, ಹಾಂ, ಮಣ್ಣಿಂದ ಏನಾದ್ರು ಅದೇ
ಮಣ್ಣು ಚೆನ್ನಾಗಿದೆ ಅಂತೀರಿ?
ಮಣ್ಣು ಸರ್, ಎರೆಮಣ್ಣು ಸರ್. ಅಡಿಕೆ ಎಲ್ಲ ಬಂದಿದೆ ಏನದು, ಅದು ಜಾಸ್ತಿ ಇಳುವರಿ ಬಂದಿಲ್ಲ ಸರ್, ಕಡಿಮೆ.
ಹಾಂ,
6 ವರ್ಷಕ್ಕಿನ್ನೂ ಇವಾಗ ಬಂದಿದೆ ಒಂದು ಸ್ವಲ್ಪ.
ಅಲ್ಲಿ ಈ ಚೌಳು ಮಣ್ಣು ಆ ಥರ ಏನಾದರೂ ಇದೆಯಾ?
ಹಾಂ ಹಾಂ
ಇಲ್ಲ ಸರ್, ಜಿಗುಟು ಮಣ್ಣು, ಬ್ಲ್ಯಾಕ್ ಮಣ್ಣು. ಅದರಲ್ಲಿ ನಾವು ಉಲ್ಟಾ ರೆಡ್ ಮಣ್ಣು ಹಾಕಿದ್ದೀವಿ. ನಾವು ಹಾಕುವಾಗ ಗುಂಡಿಯಲ್ಲೆಲ್ಲ ರೆಡ್ ಮಣ್ಣು, ಆಮೇಲೆ ಸಗಣಿ ಗೊಬ್ಬರ ಎಲ್ಲ ಹಾಕಿದ್ದೀವಿ.
ಅಲ್ಲ, ಇದು ನನಗೇನೋ ಈಗ ಒಂದು ಸ್ವಲ್ಪ ನೀವು ಈ ಮಣ್ಣು ಪರೀಕ್ಷೆ ಮಾಡಿಸಿ ಅಲ್ಲಿ ಯಾವುದು ಮಣ್ಣಲ್ಲಿ ರಸಸಾರ ಇದೆ ಅಂದರೆ ಆಮ್ಲದ ಅಥವಾ ಆಲ್ಕಲೈನ್ ಅಂತೇನು ಹೇಳ್ತೀವಿ ಆ ಥರ ಇದೆಯಾ ಅಂತ ಒಂದು ಸ್ವಲ್ಪ ಪರೀಕ್ಷೆ ಮಾಡಿಸಿ ನಿರ್ವಹಣೆಯಲ್ಲಿ ವ್ಯತ್ಯಾಸ ಇರ್ಬೋದಾ ಅಂತ ಸ್ವಲ್ಪ ನೋಡಿ.
ಹ್ಞೂ ಹ್ಞೂ ಅಥವಾ ಪೋಷಕಾಂಶ ನಿರ್ವಹಣೆಯಲ್ಲಿ ಏನಾದರೂ ತಪ್ಪಾಗಿರಬಹುದಾ?
ಈಗ ಆಲ್ಕಲೈನ್ ಇದ್ದರೆ ನಾವು ಸ್ವಲ್ಪ ಜಿಪ್ಸಮ್ ಕೊಡಬೇಕಾಗುತ್ತೆ, ಅಸಿಡಿಕ್ ಅಂದರೆ ಆಮ್ಲಯುಕ್ತ ಮಣ್ಣೇನಾದರೂ ಇದ್ದರೆ ನಾವು ಡೋಲೋಮೈಟ್ ಅಥವಾ ಲೈಮ್ ಕೊಡಬೇಕಾಗುತ್ತೆ. ಈ ರೀತಿ ಕೊಟ್ಟಾಗ ಸ್ವಲ್ಪ ನಾವು ಅದರ ಬೆಳವಣಿಗೆ ಅಥವಾ ಇಳುವರಿ ಪಡಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಯಾವುದಕ್ಕೂ ಒಂದು ಮಣ್ಣು ಪರೀಕ್ಷೆ ಮಾಡಿಸಿದರೆ ನೀವು ಸೂಕ್ತ ಅನಿಸುತ್ತೆ, ನೆರಳಿಲ್ಲ ಅಂತಂದರೆ.
ಬಹುಶಃ
ಅದರ ಆಧಾರದ ಮೇಲೆ ನೀವು ಪೋಷಕಾಂಶಗಳನ್ನು ಕೊಟ್ಟಲ್ಲಿ ಅದರ ಬೆಳವಣಿಗೆ ಕಾಣ್ಬೋದು.
ಹ್ಞೂ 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 ಬಹುಶಃ ಅವರ ಪ್ರಶ್ನೆಗೆ ಮಾಹಿತಿ ಸಿಕ್ಕಿದೆ. ಇನ್ನು ತಾವು ತೋಟಗಾರಿಕೆ ಇಲಾಖೆಯಿಂದ ತೆಂಗು ಬೆಳೆಗಾರರಿಗೆ ಸಿಗ್ತಕ್ಕಂತಹ ಯೋಜನೆಗಳ ಕುರಿತಾಗಿ ಚುಟುಕಾಗಿ ಒಂದಷ್ಟು ಮಾಹಿತಿಯನ್ನು.
ಈಗ ನಾವು ಎರಡು ರೀತಿ ಕಾರ್ಯಕ್ರಮವನ್ನು ಇಲ್ಲಿ ಅನುಷ್ಠಾನ ಮಾಡ್ತಾಯಿದ್ದೀವಿ.
ಹ್ಞೂ
ಒಂದು ತೆಂಗು ಅಭಿವೃದ್ಧಿ ಮಂಡಳಿ, ಇನ್ನೊಂದು ಇಲಾಖೆಯ ವತಿಯಿಂದ.
ಹ್ಞೂ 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 ಹ್ಞೂ
ತೆಂಗು ಅಭಿವೃದ್ಧಿ ಮಂಡಳಿಯಿಂದ ಸುಮಾರು ಒಂದು 4 ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನ ಮಾಡ್ತಾಯಿದ್ದೀವಿ.
ಯಾವ್ದು ಮಾಡ್ತಾಯಿದ್ದೀರಿ?
ಮೊದಲನೇದಾಗಿ ಈ ಮರುನಾಟಿ ಮತ್ತು ಪುನಶ್ಚೇತನ ಅಂತೇಳಿ R&R ಅಂತ, ರಿಜುನೇಷನ್ ರೀಪ್ಲಾಂಟಿಂಗ್ ಅಂತ ಕರಿತೀವಿ, ಅದೊಂದು ಕಾರ್ಯಕ್ರಮ ಇದೆ.
ಹ್ಞೂ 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 ಹ್ಞೂ
ಅದೇ ರೀತಿ ರೈತರ ತೋಟಗಳಲ್ಲಿ ಒಂದು ಪ್ರಾತ್ಯಕ್ಷಿತೆ ಕಾರ್ಯಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಈ ವರ್ಷ ನಾವು ಈ ಗುಚ್ಛ ಮಾದರಿಯಲ್ಲಿ ಅಂದರೆ ಕ್ಲಸ್ಟರ್ ಅಪ್ರೋಚಲ್ಲಿ ನಾವು ತಗೊಳ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಮೊದಲು ಎಲ್ಲ ತಾಲೂಕಲ್ಲೆಲ್ಲ ನಾವು ಕೊಡ್ತಾ ಇದ್ದೀವಿ. ಈಗ ಇದರ ಒಂದು ಇಂಪಾರ್ಟೆನ್ಸ್ ಅಂದರೆ ಪ್ರಾಮುಖ್ಯತೆ ಗೊತ್ತಾಗಲಿ ಅಂತೇಳಿ ಒಂದು ಕ್ಲಸ್ಟರ್ ಮಾದರಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸ್ತಾ ಇದ್ದೀವಿ.
ಹಾಂ ಹಾಂ
ನಂತರ ಒಂದು ಕೇರಾ ಸುರಕ್ಷೆ ಅಂತ, ಮರ ಹತ್ತೋರಿಗೆ ಅಥವಾ ಮರದಿಂದ ಏನಾದರೂ ಬಿದ್ದು ಗಾಯ ಆದರೆ ಅಥವಾ ಏನಾದರೂ ಕಾರ್ಮಿಕರಿಗೆ ತೊಂದರೆ ಆದಲ್ಲಿ ಒಂದು ಕೇರಾ ಸುರಕ್ಷಾ ಇದೆ.
ಕಾರ್ಮಿಕರಿಗೆ
ಅದು ಸುಮಾರು 94 ರೂಪಾಯಿ ರೈತರ ವಂತಿಗೆ ಇರುತ್ತೆ.
ಹ್ಞೂ ಹ್ಞೂ
ಇನ್ನು 275 ರೂಪಾಯಿ 80 ರೂಪಾಯಿ CDBಯಿಂದ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟು 375 ರೂಪಾಯಿ ಇದು ಸಮ್ ಅಶ್ಯೂರ್ಡ್, ಇದು ಒಳ್ಳೆಯ ವಿಮೆ ಮೊತ್ತನೂ ಇದೆ, 5 ಲಕ್ಷವರೆಗೂ ಅವ್ರಿಗೆ ಅನುಕೂಲ ಆಗಲಿದೆ.
ಹ್ಞೂ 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 ಹ್ಞೂ
ಇನ್ನು ತೆಂಗು ಬೆಳೆ ವಿಮೆ ಅಂತಿದೆ.
ಹ್ಞೂ ಹ್ಞೂ
ಇದು ಎರಡು ರೀತಿ ನಾವು ಅನುಷ್ಠಾನ ಮಾಡ್ತೀವಿ. ಒಂದು ಅಂದರೆ ಅದರ ವಯಸ್ಸು ಮೇಲೆ 4ರಿಂದ 15 ವರ್ಷ, 16ರಿಂದ 60 ವರ್ಷ.
ಆಧಾರದ ಮೇಲೆ.
ಆದರೆ ಇಲ್ಲಿ ಮೊತ್ತ ಪ್ರೀಮಿಯಂ ಮೊತ್ತನೂ ಕಡಿಮೆ ಇದೆ.
ಹ್ಞೂ ಹ್ಞೂ ಹ್ಞೂ
4ರಿಂದ 15 ವರ್ಷಕ್ಕೆ ಕೇವಲ 7 ರೂಪಾಯಿ ಇದೆ.
ಹ್ಞೂ ಹ್ಞೂ
ಆ 16ರಿಂದ 60 ವರ್ಷವರೆಗೆ 14 ರೂಪಾಯಿ ಇದೆ. ಅದರಲ್ಲಿ 50% CDB ಕೊಡ್ತದೆ. ಅದರಲ್ಲಿ ಇನ್ನು 50%ಅಲ್ಲಿ 25% ಸರ್ಕಾರ ಕೊಡುತ್ತೆ, 25% ರೈತರ ವಂತಿಗೆ ಇರುತ್ತೆ.
ಸರ್ಕಾರ ರೈತ ಕೊಡೋಕ್ಕಾಗತ್ತೆ.
ಅದರಲ್ಲಿ ಅಶ್ಯೂರೆನ್ಸ್ ಸಮ್ ಅಶ್ಯೂರ್ ನೋಡಿದಾಗ ಅಲ್ಲಿ 900 ರೂಪಾಯಿ ಇದೆ. ಇನ್ನು 1750 ಅಂದರೆ 16ರಿಂದ 60 ವರ್ಷದವರೆಗೂ ಇರೋ ಮರಗಳಿಗೆ ಈ ರೀತಿ ಇದೆ.
ಹ್ಞೂ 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 ಹ್ಞೂ
ನಂತರ ಅವರಲ್ಲಿ ಈ ಪ್ರದೇಶ ಕಾರ್ಯಕ್ರಮನೂ ಒಂದು ವಿಸ್ತರಣೆ, ಪ್ರದೇಶ ವಿಸ್ತರಣೆ ಕಾರ್ಯಕ್ರಮನೂ ಇದೆ.
ಇನ್ನು ವಿಸ್ತರಣಾ ಕಾರ್ಯಕ್ರಮಗಳು ಕೂಡ ನಿಮ್ಮಲ್ಲಿದೆ.
ಅಲ್ಲಿ ಸುಮಾರು ಒಂದು 6,500ರಿಂದ 7,500 ರೂಪಾಯಿವರೆಗೂ ಅವರು ಒಂದು ಹೆಕ್ಟೇರಿಗೆ ಕೊಡುವಂಥ ಒಂದು ಕಾರ್ಯಕ್ರಮ ಇದೆ.
ಹ್ಞೂ ಹ್ಞೂ ಇನ್ನು ತೋಟಗಾರಿಕಾ ಇಲಾಖೆಯಿಂದ ಏನೇನು ಕಾರ್ಯಕ್ರಮಗಳು?
ಇನ್ನು ಇಲಾಖೆಗೆ ಬಂದಾಗ ನಾವು ಸುಮಾರು ಈ ವರ್ಷ ಅಥವಾ ಪ್ರತಿ ವರ್ಷ ಸುಮಾರು 10 ಲಕ್ಷ ಸಸಿಗಳನ್ನು ಉತ್ಪಾದನೆ ಮಾಡಿ ಒಂದು ವೈಜ್ಞಾನಿಕ ದರದಲ್ಲಿ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ.
ಹ್ಞೂ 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 ಹ್ಞೂ
ನಂತರ ನಾವು ಪ್ರದೇಶ ವಿಸ್ತರಣೆ ಕಾರ್ಯಕ್ರಮಗಳನ್ನು ಸಹ ತೆಗೆದುಕೊಳ್ತಾ ಇದ್ವಿ.
ತೋಟಗಾರಿಕೆ ಇಲಾಖೆಯಿಂದಲೂ ಮಾಡ್ತಾ ಇದ್ದೀವಿ.
ಅದೇ ರೀತಿ ನರೇಗಾದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಇದೆ, ಅದರಲ್ಲೂ ಸಹ ನಾವು ಪ್ರದೇಶ ವಿಸ್ತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಹ್ಞೂ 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 ಮತ್ತು ಇನ್ನೊಂದು RKVYನಲ್ಲಿ ಕೆಲವು ಯೋಜನೆಗಳಿದೆ ಅಂತ ಕೇಳಿದ್ದೀವಿ.
ಈ ರೀತಿ ಕಾರ್ಯಕ್ರಮ. RKVYನಲ್ಲಿ ಈ ಶೇಖರಣಾ ಘಟಕಗಳು, ಈಗ ಕಾಯಿನ ಅವರು ಹಾರ್ವೆಸ್ಟ್ ಮಾಡಿ ಅದನ್ನು ಸಂಗ್ರಹಣೆ ಮಾಡಲಿಕ್ಕೆ ಅಲ್ಲಿ ಸಂಗ್ರಹಣಾ ಘಟಕಗಳಿಗೆ ಸುಮಾರು 87,500 ರೂಪಾಯಿಗಳ ಸಹಾಯಧನವನ್ನು ಕೊಡುವಂಥ ಒಂದು ಕಾರ್ಯಕ್ರಮವೂ ಇದೆ.
ಹ್ಞೂ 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 ಬಹುತೇಕ ಸಮಗ್ರವಾದಂತಹ ಮಾಹಿತಿಯನ್ನು ನಮ್ಮ ರೈತರಿಗೆ ಒದಗಿಸ್ಕೊಟ್ಟಿದ್ದೀರಿ ಈ ದಿವಸ ತಾವು. ಇನ್ನು ಕಾರ್ಯಕ್ರಮದ ಬಹುತೇಕ ಕೊನೆ ಹಂತಕ್ಕೆ ನಾವು ಬಂದಿದ್ದೀವಿ. ಕೊನೆಯದಾಗಿ ನಮ್ಮ ತೆಂಗು ಬೆಳೆಗಾರರಿಗೆ ಒಂದು ಸಂದೇಶ ಅಂತ ಏನಾದರೂ ಹೇಳಿದ್ರೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾವು ಇಲ್ಲಿ ತೆಂಗುನ ಬಹುತೇಕ ಅಂದರೆ ನಾವು ವಾಸ್ತವಾಂಶ ಹೇಳೋದು
ಹ್ಞೂ ಹ್ಞೂ ಹ್ಞೂ
ಒಂದು ರೀತಿ ನಿರ್ಲಕ್ಷ್ಯ ಮಾಡ್ತೀವಿ.
ಹ್ಞೂ ಹ್ಞೂ
ಏಕೆಂದರೆ ಅದಕ್ಕೆ ಸರಿಯಾದ ಒಂದು ಪೋಷಕಾಂಶಗಳಾಗಲಿ, ನೀರಾವರಿ ಆಗ ನೀರಿನ ಒಂದು ಒದಗಿಸೋದಾಗಲಿ, ಆಮೇಲೆ ಕೀಟ ಮತ್ತು ರೋಗಗಳ ಬಗ್ಗೆ ನಾವು ಹತೋಟಿಗಾಗಲಿ ಸ್ವಲ್ಪ ಗಮನ ಹರಿಸ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಬಹುತೇಕ ಕಡೆ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಮೂಲ ಕಾರಣವೂ ಇದೆ. ಈ ಮಳೆಯಾಶ್ರಿತ ಪ್ರದೇಶದಲ್ಲಿದೆ.
ಹ್ಞೂ ಹ್ಞೂ
ನಾವು ಮಳೆ ಬಂದಾಗ ಅದಕ್ಕೆ ಪೋಷಕಾಂಶಗಳನ್ನು ತಕ್ಷಣ ಒದಗಿಸ್ಬೇಕು. ಆಗ ಸಕಾಲದಲ್ಲಿ ಅದು ಮಾಡದೇ ಹೋದರೆ ಅದು ಪ್ರಯೋಜನ ಆಗೋದಿಲ್ಲ, ಪ್ರಯೋಜನ ಬರೋದಿಲ್ಲ.
ಉಪಯೋಗಕ್ಕೆ ಬರೋದಿಲ್ಲ. ಹ್ಞೂ ಹ್ಞೂ
ನಂತರ ಇದು ಈ ಹಸಿರೆಲೆ ಬೀಜ ಗೊಬ್ಬರ ಬಿತ್ತನೆ ಮಾಡಬೇಕು.
ಹ್ಞೂ ಹ್ಞೂ
ನಾವು ಈಗ ಬೇವಿನ ಹಿಂಡಿ ಕೊಡಲೇಬೇಕಾಗುತ್ತೆ.
ಹಾಂ
ಆಮೇಲೆ ಆಮ್ಲಯುಕ್ತ ಮಣ್ಣಿದ್ದಾಗ ಡೋಲೋಮೈಟ್ ಅಥವಾ ನಾವು ಸುಣ್ಣನ ಒದಗಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಆಲ್ಕಲೈನ್ಸ್ ಅಲ್ಲ ಅಂದರೆ ಕ್ಷಾರಯುಕ್ತ ಮಣ್ಣಿದ್ದಾಗ pH ಅಂದರೆ ರಸಸಾರ ಜಾಸ್ತಿ ಇದ್ದಾಗ ನಾವು ಜಿಪ್ಸಮ್ ಹಾಕಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಈ ರೀತಿಯ ಕ್ರಮಗಳನ್ನು ಅನುಸರಿಸಿದಾಗ ನಾವು ಒಟ್ಟಾರೆ ಈ ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಬೆಳೆಯನ್ನು ಬೆಳೆದಲ್ಲಿ ನಾವು ಒಳ್ಳೆಯ ಒಂದು ಇಳುವರಿನ ಪಡೀಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಈಗ ಎಳ್ನೀರಿಗೆ ತಮಗೆಲ್ಲ ಗೊತ್ತೇ ಇದೆ, ಸುಮಾರು 50 ರಿಂದ 60 ರೂಪಾಯಿ ಆಗಿದೆ.
ಸಾಕಷ್ಟು ಬೇಡಿಕೆ.
ಅಂದರೆ ಕಳೆದ ಸಾಲಿನಲ್ಲಿ ಸ್ವಲ್ಪ ಉಷ್ಣಾಂಶ ಇತ್ತು, ಬೇಸಿಗೆಯಲ್ಲಿ ತುಂಬ ಉಷ್ಣಾಂಶ ಇದ್ದಕ್ಕೆ ಇಳುವರಿನೂ ಕಡಿಮೆ ಆಯಿತು.
ಹೌದೌದು, ಜಾಸ್ತಿ.
ನಂತರ ಆ ಟೈಮಲ್ಲಿ ಸ್ವಲ್ಪ ಈ ಕೊಬ್ಬರಿ ಬೆಲೆ ಕಡಿಮೆ ಇದ್ದದಕ್ಕೂ ತುಂಬ ಕೊಯ್ಲು ಮಾಡಿ ಮಾರಾಟ ಮಾಡಿದರು.
ಹ್ಞೂ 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 ಹ್ಞೂ
ಆದರೆ ಇತ್ತೀಚೆಗೀಗ ಒಂದು 2ರಿಂದ 3 ತಿಂಗಳಲ್ಲಿ ಸ್ವಲ್ಪ ಉತ್ತಮವಾದ ಒಂದು ಉಂಡೆ ಕೊಬ್ಬರಿಗೆ ಬೆಲೆನೂ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದಲೂ ಸಹ ಈಗ ಈ ಎಳ್ನೀರಿಗೆ ಸ್ವಲ್ಪ ಬೇಡಿಕೆ ಹೆಚ್ಚಾಗಿ ದರನೂ ಸಹ ಉತ್ತಮ ದರನೂ ಸಿಗ್ತಾ ಇದೆ.
ಹ್ಞೂ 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 ಭಾಳ ಹ್ಞೂ ಹ್ಞೂ ಹ್ಞೂ
ಇಷ್ಟು ಹೇಳಿ ಒಟ್ಟ ಒಂದು ಸಮಗ್ರ ಬೇಸಾಯ ಪದ್ಧತಿಗಳನ್ನು ಅನುಸರಿಸಬೇಕು ಅಂತ.
ಹಾಂ ಹಾಂ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಆತ್ಮೀಯ ರೈತ ಬಾಂಧವರೇ, ಇದುವರೆಗೂ ಕೂಡ ತೆಂಗು ಬೆಳೆಯ ಒಂದು ಒಟ್ಟಾರೆ ಬೇಸಾಯ ಕ್ರಮಗಳು ಮತ್ತು ಇಲಾಖೆಗಳಿಂದ ಸಿಗ್ತಕ್ಕಂತಹ ಹಲವಾರು ಸವಲತ್ತುಗಳ ಕುರಿತಾಗಿ ನಮ್ಮ ರೈತರಿಗೆ ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಶ್ರೀ ಕದಿರೇಗೌಡರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ ಸರ್. ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ತೆ.